ಸಜ್ಜನ ರಾಜಕಾರಣಿ ರಾಮಕೃಷ್ಣ ಹೆಗಡೆಯವರ ಬಗ್ಗೆ ಒಂದಿಷ್ಟು ಮಾಹಿತಿ. ಈಗಿನ ಅನೈತಿಕ ರಾಜಕೀಯ ವ್ಯವಸ್ಥೆಯಲ್ಲಿ ರಾಷ್ಟ್ರೀಯ ಧುರೀಣ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಮೌಲ್ಯಾಧಾರಿತ ರಾಜಕಾರಣದ ರೂವಾರಿ ರಾಮಕೃಷ್ಣ ಹೆಗಡೆಯವರ ನೆನಪು ಸಹಜವಾಗಿ ಬರುತ್ತದೆ. ಇಪ್ಪತ್ತೊಂಬತ್ತು ಆಗಸ್ಟ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ತಾರು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರ ಜನ್ಮದಿನ. ಪ್ರಸ್ತುತ ರಾಜಕೀಯ ರಣರಂಗದಲ್ಲಿ ಕೆಸರೆರಚಾಟದಲ್ಲಿ ಮೌಲ್ಯಾಧಾರಿತ ರಾಜಕಾರಣದ ರೂವಾರಿ ರಾಮಕೃಷ್ಣ ಹೆಗಡೆಯವರ ನೆನಪುಗಳು ಸಹಜ. ಕಾಶಿ ವಿದ್ಯಾಪೀಠದಲ್ಲಿ ವಿದ್ಯಾಭ್ಯಾಸ, ಅಲಹಾಬಾದಿನಲ್ಲಿ ಕಾನೂನು ಪದವಿ, ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರದ ದೊಡ್ಡಮನೆ ಹವ್ಯಕ ಬ್ರಾಹ್ಮಣ ಕುಟುಂಬದಲ್ಲಿ ಜನನ. ತಾವು ಬ್ರಾಹ್ಮಣ ಎಂದು ಹೇಳುತ್ತಿರಲಿಲ್ಲ, ಎಂದೂ ಹೇಳಿದವರಲ್ಲ. ಸರ್ವಜನಾಂಗದವರನ್ನು ಪ್ರೀತಿ ವಾತ್ಸಲ್ಯದಿಂದ ನೋಡಿದ ನಾಯಕ. ವಿಪರ್ಯಾಸವೆಂದರೆ ಜನರು ಅವರನ್ನು ಬ್ರಾಹ್ಮಣ ಮುಖ್ಯಮಂತ್ರಿ ಎಂದೇ ಗುರುತಿಸಿದ್ದು. ಮಾನ್ಯ ಹೆಗಡೆಯವರು ಇಪ್ಪತ್ನಾಲ್ಕು ಗಂಟೆ ರಾಜಕಾರಣಿಯಾಗಿ ಇರಲಿಲ್ಲ. ನಾಟಕ, ಯಕ್ಷಗಾನ, ಸಾಹಿತ್ಯ, ಸಂಗೀತ ಮತ್ತು ಭರತನಾಟ್ಯದ ಅಭಿಮಾನಿ. ಪತ್ರಕರ್ತನಾಗಿಯೂ ಅನುಭವ. ಮರಣ ಮೃದಂಗ, ಪ್ರಜಾಶಕ್ತಿ ಸಿನಿಮಾದಲ್ಲಿ ನಟನೆ. ಎಂತಹ ಸಂದರ್ಭದಲ್ಲಿಯೂ ಅಸಂವಿಧಾನಿಕ ಭಾಷೆ ಬಳಸಿದ್ದಲ್ಲ ಬಳಸಿದ್ದಿಲ್ಲ. ತಾವು ಪ್ರತಿಪಾದಿಸಿದ ಸಿದ್ಧಾಂತಗಳಿಗೆ ಗಟ್ಟಿಯಾಗಿ ಅಂಟಿಕೊಂಡಿದ್ದರಿಂದಲೇ ಈ ಕಾರಣಕ್ಕೆ ಸಾಕಷ್ಟು ಬಾರಿ ಬೆಲೆ ತೆತ್ತ ಆದರ್ಶ ನಾಯಕ. ರಾಜಕೀಯದಲ್ಲಿ ಮೌಲ್ಯ ಎನ್ನುವ ಪದವನ್ನು ಬಳಸಿದ ಮೊದಲ ವ್ಯಕ್ತಿ. ಕರ್ನಾಟಕದ ವೀರೇಂದ್ರ ಪಾಟೀಲರವರ ಮಂತ್ರಿಮಂಡಲದಲ್ಲಿ ಹಣಕಾಸು, ಸಹಕಾರ ಹಾಗೂ ಇತರೆ ಖಾತೆಗಳ ಮಂತ್ರಿಯಾಗಿ ಸೇವೆ ಸಲ್ಲಿಕೆ. ಕರ್ನಾಟಕದಲ್ಲಿ ಹದಿಮೂರು ಬಾರಿ ಹಣಕಾಸು ಆಯವ್ಯಯ ಮಾಡಿದ ಖ್ಯಾತಿ ಇವರದು. ಕರ್ನಾಟಕದ ಮುಖ್ಯಮಂತ್ರಿ, ಕೇಂದ್ರದ ವಾಣಿಜ್ಯ ಖಾತೆ ಮಂತ್ರಿ, ಯೋಜನಾ ಆಯೋಗದ ಉಪಾಧ್ಯಕ್ಷ, ಎರಡು ಬಾರಿ ರಾಜ್ಯಸಭಾ ಸದಸ್ಯ, ಆರು ಬಾರಿ ವಿಧಾನಸಭೆ ಶಾಸಕರಾಗಿ ಸೇವೆ. ಪ್ರಸ್ತುತ ಕಾಲಘಟ್ಟದಲ್ಲಿ ಹಿರಿ ಹಿರಿಯ ರಾಜಕಾರಣಿಗಳಾದ ಪಿ ಜಿ ಆರ್ ಸಿಂಧ್ಯಾ, ದಿವಂಗತ ಜೀವರಾಜ್ ಆಳ್ವ ಮತ್ತು ಎಂ ಪಿ ಪ್ರಕಾಶ್ ಇವರ ಗರಡಿಯಲ್ಲಿ ಬೆಳೆದ ನಾಯಕರು. ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜಕೀಯದಲ್ಲಿ ಎತ್ತರಕ್ಕೆ ಏರಲು ರಾಮಕೃಷ್ಣ ಹೆಗಡೆಯವರೇ ಕಾರಣ. ಹವ್ಯಕ ಸಮಾಜದಲ್ಲಿ ಹಲವು ಪ್ರತಿಭಾವಂತ ಯುವ ನಾಯಕರು ಇದ್ದರೂ ಸಹ ಸ್ವಜನ ಪಕ್ಷಪಾತ ಆರೋಪ ಬರಬಾರದೆಂದು ಅವಕಾಶ ನೀಡಿಲ್ಲ. ಅಂಕೋಲಾ ಸಿರಸಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ದಿವಂಗತ ಜಿ ಎಸ್ ಹೆಗಡೆ ಅಜ್ಜಿಬಾಳ್ರವರಿಗೆ ಮಂತ್ರಿಮಂಡಲಕ್ಕೆ ಸೇರಿಸಿಕೊಳ್ಳುವ ಎಲ್ಲ ಅರ್ಹತೆ ಇದ್ದಾಗ್ಯೂ ಪ್ರಸ್ತುತ ಕಾಂಗ್ರೆಸ್ನ ಹಿರಿಯ ರಾಜಕಾರಣಿ ಆರ್ ವಿ ದೇಶಪಾಂಡೆಯವರನ್ನು ಮಂತ್ರಿಯನ್ನಾಗಿ ಮಾಡಿದ ನಾಯಕ. ಕುಟುಂಬ ರಾಜಕಾರಣದ ಕಡು ವಿರೋಧಿಯಾಗಿದ್ದ ರಾಮಕೃಷ್ಣ ಹೆಗಡೆಯವರು ತಮ್ಮ ಕುಟುಂಬದವರು ರಾಜಕಾರಣಕ್ಕೆ ಪ್ರವೇಶ ಮಾಡದಂತೆ ಗಟ್ಟಿಯಾಗಿ ನಿಂತರು. ನಾನು ಜೀವಂತ ಇರುವ ತನಕ ನನ್ನ ಕುಟುಂಬದ ಯಾವ ಸದಸ್ಯನೂ ರಾಜಕೀಯ ಪ್ರವೇಶ ಮಾಡುವುದು ಸಾಧ್ಯವಿಲ್ಲ, ಇದು ನನ್ನ ಸಿದ್ಧಾಂತಗಳಿಗೆ ತದ್ವಿರುದ್ಧ ಯೋಜನೆ.
ಎಂದು ತಮ್ಮ ಅಭಿಮಾನಿಗಳಿಗೆ ಹೇಳುತ್ತಿದ್ದರು. ನಾಯಕರನ್ನು ತಯಾರು ಮಾಡುವವನೇ ನಿಜವಾದ ನಾಯಕ ಎನ್ನುವ ಸ್ವಭಾವ ಅವರದ್ದು. ಕಾಂಗ್ರೆಸ್ ಪಕ್ಷಕ್ಕೆ ಸೇರುವಂತೆ ಅವರಿಗೆ ದೊಡ್ಡ ದೊಡ್ಡ ಮಂತ್ರಿಗಿರಿ ಆಮಿಷ ಬಂದರೂ ಕಾಂಗ್ರೆಸ್ ಸೇರಲೇ ಇಲ್ಲ. ಒಂದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎಂಬತ್ತ್ಮೂರರಲ್ಲಿ ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಕನ್ನಡ ಭಾಷೆಯ ಅಭಿಮಾನದಿಂದ ಆಡಳಿತವನ್ನು ಕನ್ನಡದಲ್ಲಿ ಮಾಡಲು ಕನ್ನಡ ಕಾವ ಕನ್ನಡ ಕಾವಲು ಸಮಿತಿ ರಚಿಸಿದರು. ಈಗ ಅದು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರ ಎಂಬಂತಾಗಿದೆ. ಸಿದ್ದರಾಮಯ್ಯನವರು ಈ ಪ್ರಾಧಿಕಾರದ ಮುಖಾಂತರವೇ ರಾಜಕೀಯ ದ್ವಾರ ತೆರೆದದ್ದು. ಚೆನ್ನೈನಲ್ಲಿ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡುವಾಗ, ನಾನು ತುರ್ತು ಪರಿಸ್ಥಿತಿಯಲ್ಲಿ ಜೈಲಿಗೆ ಹೋದಾಗ ಉರ್ದು ಭಾಷೆಯನ್ನು ಕಲಿತುಕೊಂಡು ಇನ್ನೊಮ್ಮೆ ಜೈಲಿಗೆ ಹೋದಲ್ಲಿ ತಮಿಳು ಭಾಷೆಯನ್ನೂ ಕಲಿಯುತ್ತೇನೆ ಎಂದರು. ಅವರಿಗೆ ರಾಜಕೀಯೇತರ ಆಸಕ್ತಿ ಎಷ್ಟಿತ್ತೆಂಬುದನ್ನು ತೋರಿಸುತ್ತದೆ. ವೃತ್ತಿಯಲ್ಲಿ ವಕೀಲರಾಗಿದ್ದ ಹೆಗಡೆಯವರು ಒಂದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತ ಬಿಟ್ಟು ತೊಲಗಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಕ್ಷೇತ್ರದ ಮತದಾರರು ಶಾಸಕರನ್ನು ಆಯ್ಕೆ ಆದ ನಂತರ ಅವರನ್ನು ಸಂದರ್ಭ ಬಂದರೆ ವಾಪಸ್ಸು ಕರೆಸಿಕೊಳ್ಳುವ ಹಕ್ಕನ್ನು ಮತದಾರರಿಗೆ ನೀಡಲು ಕಾನೂನನ್ನು ಜಾರಿಗೊಳಿಸುವ ಯೋಜನೆಯನ್ನು ಸಹ ಹೊಂದಿದ್ದರು. ಒಂದು ವೇಳೆ ಈ ಕಾನೂನು ಜಾರಿಯಾಗಿದ್ದರೆ ರಾಜಕೀಯ ಸಂಕ್ರಮಣ ನಡೆಯುತ್ತಿತ್ತು. ಸರಕಾರ ಮತ್ತು ಜನತೆ ಮಧ್ಯೆ ಅಂತರವಿರಬಾರದೆಂದು ಅಧಿಕಾರ ವಿಕೇಂದ್ರೀಕರಣ ವ್ಯವಸ್ಥೆ ಮಂಡಲ ಪಂಚಾಯತ, ಜಿಲ್ಲಾ ಪಂಚಾಯತ ಮೂಲಕ ಜಾರಿಗೊಳಿಸಿದರು. ಈ ವ್ಯವಸ್ಥೆಯಿಂದ ಸರ್ಕಾರದ ಮಂತ್ರಿಗಳ ಸಂಖ್ಯೆ ಕಡಿಮೆ ಮಾಡುವ ಪ್ರಯತ್ನ ಮಾ ಕಂಡುಕೊಂಡರು. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೆ ಜಿಲ್ಲೆಯ ಮಂತ್ರಿಯ ಸ್ಥಾನಮಾನ ನೀಡಲಾಯಿತು. ಮಂಡಲ ಪ್ರಧಾನರಿಗೂ ಹೆಚ್ಚಿನ ಅಧಿಕಾರ ನೀಡಲಾಗಿತ್ತು. ಮುಖ್ಯಮಂತ್ರಿ ಕಾಲಾವಧಿಯಲ್ಲಿ ತಮ್ಮ ನಿವಾಸದ ಮುಂದೆ ಮುಂಜಾನೆ ಪ್ರತಿನಿತ್ಯ ಜನತಾ ದರ್ಶನವನ್ನು ನೀಡಿ ಜನರ ಸಮಸ್ಯೆಯನ್ನು ಆಲಿಸಿದ ಧುರೀಣ. ಯಾರೇ ಹೋದರೂ ಸಹ ನಿಮ್ಮ ಊರಿಗೆ ಏನು ಬೇಕು ಅದನ್ನು ಹೇಳಿ, ನಿಮ್ಮ ವೈಯಕ್ತಿಕ ಬೇಡಿಕೆಯನ್ನು ದಯವಿಟ್ಟು ತರಬೇಡಿ ಎನ್ನುತ್ತಿದ್ದರು. ಊರಿಗೆ ಆಸ್ಪತ್ರೆ, ಶಾಲೆ, ರಸ್ತೆ, ಕುಡಿಯುವ ನೀರಿನ ಬಗ್ಗೆ ಮೊದಲ ಆದ್ಯತೆ ನೀಡಿದ ಜನಪ್ರಿಯ ಮುಖ್ಯಮಂತ್ರಿ. ಒಬ್ಬ ಮುತ್ಸದ್ದಿ ರಾಜಕಾರಣಿ. ಒಂದೇ ಕ್ಷೇತ್ರಕ್ಕೆ ಸೀಮಿತನಾಗಬಾರದು, ಯಾವ ಕ್ಷೇತ್ರದಿಂದ ನಿಂತರೂ ಆರಿಸಿ ಬರಬೇಕು. ರಾಮಕೃಷ್ಣ ಹೆಗಡೆಯವರು ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದಿಂದ ಆರಿಸಿ ಬರುತ್ತಿದ್ದರು. ಅಂಕೋಲಾ ಸಿರಸಿ ಮೀಸಲಾತಿ ಕ್ಷೇತ್ರವಾಗಿ ಬದಲಾವಣೆಯಾದ್ದರಿಂದ ಹಳಿಯಾಳ ಕ್ಷೇತ್ರದಿಂದ ಆರಿಸಿ ಬಂದರು. ಒಂದೇ ಕ್ಷೇತ್ರದಲ್ಲಿ ಎರಡನೇ ಬಾರಿಗೆ ಸ್ಪರ್ಧೆ ಮಾಡಿದ್ದಿಲ್ಲ. ಈ ಕಾರಣಕ್ಕಾಗಿಯೇ ಅವರು ಟೀಕೆಗೆ ಒಳಗಾಗಿದ್ದರು. ಹೀಗೆ ಟೀಕೆ ಮಾಡಿದ ರಾಜಕಾರಣಿಗೆ ನೀವು ನಿಮ್ಮ ಕ್ಷೇತ್ರವನ್ನು ಬಿಟ್ಟು ಬೇರೆ ಯಾವ ಕ್ಷೇತ್ರದಿಂದ ಆಯ್ಕೆಯಾಗಿ ತೋರಿಸಿ ನೋಡೋಣ ಎಂದು ಸವಾಲು ಹಾಕಿದ್ದರು. ಚುನಾವಣಾ ಸಂದರ್ಭದಲ್ಲಿ ಜನತೆಯ ಮುಂದೆ ಅವರು ಹೇಳಿದ್ದು ಇಷ್ಟೇ: ಸರ್ಕಾರ ರಚನೆಗೆ ಎಷ್ಟು ಶಾಸಕರು ಬೇಕು ಅಷ್ಟನ್ನು ಮಾತ್ರ ನಮ್ಮ ಪಕ್ಷಕ್ಕೆ ನೀಡಿ, ಉಳಿದ ಶಾಸಕರನ್ನು ವಿರೋಧ ಪಕ್ಷದಿಂದಲೇ ಆಯ್ಕೆ ಮಾಡಿ. ಪ್ರಭ ಪ್ರಜಾಪ್ರಭುತ್ವದಲ್ಲಿ ಪ್ರಬಲ ವಿರೋಧ ಪಕ್ಷ ಇದ್ದಾಗ ಮಾತ್ರ ಉತ್ತಮ ಆಡಳಿತ ನೀಡಲು ಸಾಧ್ಯ ಎಂದು ಹೇಳಿದ ಅಪರೂಪದ ರಾಜಕಾರಣಿ. ಲೋಕಶಕ್ತಿ ಎಂಬ ರಾಷ್ಟ್ರೀಯ ಪಕ್ಷವನ್ನು ಸ್ಥಾಪನೆ ಮಾಡಿದ್ದುಂಟು. ಜಾತಿ ಬೆಂಬಲವಿಲ್ಲದೆ ಪ್ರಬಲ ಜಾತಿಗಳಾದ ಲಿಂಗಾಯತ, ಒಕ್ಕಲಿಗ ಮತ್ತು ಕುರುಬ ಶಾಸಕರ ಮಧ್ಯೆ ಬ್ರಾಹ್ಮಣ ಒಬ್ಬ ಮುಖ್ಯಮಂತ್ರಿಯಾಗಿದ್ದು ರಾಮಕೃಷ್ಣ ಹೆಗಡೆಯವರ ವ್ಯಕ್ತಿತ್ವ ಎಷ್ಟು ಮೇಲ್ಮಟ್ಟದ್ದು ಎಂಬುದು ತಿಳಿಯುತ್ತದೆ. ಇನ್ನು ಎಂ ಇ ಎಸ್ ಶಿರಸಿ ಶಿಕ್ಷಣ ಸಂಸ್ಥೆಗೆ ಜಾಗ ಮಾನ್ಯ ಮಾನ್ಯ ಹೆಗಡೆಯವರ ಪ್ರಯತ್ನದಿಂದಲೇ ದೊರಕಿದೆ. ಈ ಕಾರಣದಿಂದಾಗಿಯೇ ಈ ಸಂಸ್ಥೆಗೆ ಹಲವು ಕಾಲೇಜುಗಳನ್ನು ಕಟ್ಟಲು ಸಾಧ್ಯವಾಯಿತು. ಇದರಿಂದ ಸಹಸ್ರಾರು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡುವ ಅವಕಾಶ ಒದಗಿ ಬಂತು. ಈ ನಿಟ್ಟಿನಲ್ಲಿ ಇದು ರಾಮಕೃಷ್ಣ ಹೆಗಡೆಯವರ ಹೆಜ್ಜೆ ಗುರುತಾಗುತ್ತದೆ. ಮತ್ತು ಕರ್ನಾಟಕ ಗೃಹ ಮಂಡಳಿಯ ಜಾಗ ನೂರ ಒಂದು ಬಿಲ್ಡಿಂಗು ಅಂತ ಹೇಳುವಂತಹ ಜಾಗ ಇವರಿಂದಲೇ ಮಂಜೂರಾತಿ ಪಡೆಯಿತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಘಟ್ಟದ ಕೆಳಗಿನ ತಾಲೂಕು ಮತ್ತು ಮೇಲಿನ ತಾಲೂಕುಗಳಲ್ಲಿ ಸೇತು ಸೇತುವೆಗಳನ್ನು ನಿರ್ಮಿಸಿ ಸಂಪರ್ಕ ವ್ಯವಸ್ಥೆ ಅಭಿವೃದ್ಧಿಪಡಿಸಿದರು. ಮುಂಡಗೋಡ ತಾಲೂಕಿನಲ್ಲಿ ಅನೇಕ ಜಲಾಶಯಗಳನ್ನು ನಿರ್ಮಿಸಿದರು. ರೈತರಿಗೆ ಬೆಳೆಗಳನ್ನು ಬೆಳೆಯಲು ಸಾಧ್ಯವಾಯಿತು. ಹಾಗಾಗಿ ಮುಂಡಗೋಡ ಭಾಗದ ರೈತರಿಗೆ ಇವರೇ ಅನ್ನದಾತರು. ಶಿರಸಿ ಪಟ್ಟಣದ ಯಲ್ಲಾಪುರ ನಾಕೆಯಲ್ಲಿ ರಾಮಕೃಷ್ಣ ಹೆಗಡೆಯವರ ಪುತ್ಥಳಿಯನ್ನು ರಾಮಕೃಷ್ಣ ಹೆಗಡೆ ಅಭಿಮಾನಿ ಬಳಗದಿಂದ ನಿರ್ಮಿಸಲಾಗಿದೆ. ರಾಮಕೃಷ್ಣ ಹೆಗಡೆಯವರ ಹೆಸರನ್ನು ಚಿರಸ್ಥಾಯಿ ಮಾಡಲು ಉತ್ತರ ಕನ್ನಡ ಜಿಲ್ಲಾ ಕೇಂದ್ರ ಕಾರವಾರದಲ್ಲಿ ಪ್ರಮುಖ ರಸ್ತೆಗೆ ಅವರ ಹೆಸರನ್ನು ನೀಡಿ ಗೌರವಿಸಬೇಕಾಗಿದೆ. ಉತ್ತರ ಕನ್ನಡದ ಪ್ರತಿ ತಾಲೂಕು ಕೇಂದ್ರದಲ್ಲಿ ರಸ್ತೆಗೆ ಅವರ ಹೆಸರು ಇಡಬೇಕು. ಶಿರಸಿಯ ಝೂ ಸರ್ಕಲ್ಲಿಂದ ಯಲ್ಲಾಪುರ ನಾ ಯಲ್ಲಾಪುರ ನಾಕೆ ರಸ್ತೆಗೆ ರಾಮಕೃಷ್ಣ ಹೆಗಡೆಯವರ ನಾಮಕರಣವಾಗಲಿ ಎಂದು ಆಶಿಸೋಣ. ರಾಮಕೃಷ್ಣ ಹೆಗಡೆಯವರಂತಹ ಮುತ್ಸದ್ದಿ ರಾಜಕಾರಣಿ ನಮ್ಮ ರಾಜ್ಯಕ್ಕೆ ದೊರಕಲೇ ಇಲ್ಲ ಎನ್ನುವುದು ನೋವಿನ ಸಂಗತಿ. ಪ್ರಧಾನ ಮಂತ್ರಿಯಾಗುವ ಎಲ್ಲ ಅರ್ಹತೆಯನ್ನು ಹೊಂದಿದ್ದರೂ ರಾಜಕೀಯಕ್ಕೆ ರಾಜಕೀಯದ ಮೋಸದಾಟಕ್ಕೆ ಬಲಿಯಾಗಿದ್ದು ನಮ್ಮೆಲ್ಲರ ದುರ್ದೈವ. ಪ್ರಧಾನಿಯಾಗಿದ್ದರೆ ರಾಷ್ಟ್ರ ರಾಜಕೀಯದ ದಿಕ್ಕೇ ಬದಲಾಗುತ್ತಿತ್ತು. ಅನಾರೋಗ್ಯದಿಂದ ಸಕ್ರಿಯ ರಾಜಕೀಯದಿಂದ ದೂರ ಸರಿದರು. ಹ ಹನ್ನೆರಡು ಜನವರಿ ಎರಡು ಸಾವಿರದ ನಾಲ್ಕರಲ್ಲಿ ಅವರ ನಿಧನವಾಯಿತು. ಎಪ್ಪತ್ತೇಳು ಎಪ್ಪತ್ತೇಳು ವರ್ಷಗಳ ಕಾಲ ಜೀವನ ಪಯಣ ಅಂತ್ಯವಾಯಿತು. ಅವರ ಸಾವು ಕರ್ನಾಟಕದಲ್ಲಿ, ವಿಶೇಷವಾಗಿ ಉತ್ತರ ಕನ್ನಡದಲ್ಲಿ ದುಃಖಿತ ಮಹಾಪುರವನ್ನೇ ಹರಿಸಿತು. ಲೇಖಕರು ನಿವೃತ್ತ R T O doctor G S Hegde Halusarge. Ramakrishna ಹೆಗಡೆಯವರ ಬಗ್ಗೆ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.